ಅರುಂಧತಿ. ಅದೊಂದು ಸೂರ್ಯನ ಬೆಳಕು ಒಳಗಡೆ ಬರ್ದೇ ಇರುವಂತಹ ದಟ್ಟವಾದ ಕಾಡು. ಚಿಕ್ಕಮಂಗ್ಳೂರ್ ಜಿಲ್ಲೆ ಹತ್ರ ಇರೋ ಆ ಕಾಡ್ನಲ್ಲಿ ಮನುಷ್ಯನ ಸಂಪರ್ಕ ತುಂಬಾನೇ ಕಡಿಮೆ. ಕಾಡು ಪ್ರಾಣಿಗಳೇ ಇಲ್ಲಿನ ನಾಗರಿಕರು. ಅಂತಹ ದಟ್ಟವಾದ ಕಾಡೊಳಗೆ ಒಂದು ಹಳೇ ಕಾಲದ ಬೂತ್ ಬಂಗ್ಲೆ ತರದ್ದೊಂದು ಬಂಗ್ಲೆ ಇತ್ತು. ತಪಸ್ಯ 10 ವರ್ಷದಿಂದ ಅಲ್ಲಿ ಬಂಧಿಯಾಗಿದ್ಲು. ಅವಳನ್ನ ಹೀಗೆ ಬಂಧಿಸಿಟ್ಟಿದ್ದು ಬೇರೆ ಯಾರೂ ಅಲ್ಲ, ಅವಳ ಸ್ವಂತ ತಾತ ಅಮರೇಂದ್ರ. ಅವಳ ತಾತ ಅಮರೇಂದ್ರ ಒಬ್ಬ ಡಾಕ್ಟರ್ ಕಮ್ ಸೈಂಟಿಸ್ಟ್. ತನ್ನ ಎಕ್ಸ್ಪೆರಿಮೆಂಟ್ಸ್ಗೋಸ್ಕರ ಸ್ವಂತ ಮೊಮ್ಮಗಳನ್ನೇ ಬಳಸ್ಕೊತಾ ಇದ್ದಂತಹ ಮನುಷ್ಯ ರೂಪದ ರಾಕ್ಷಸ. ತಪಸ್ಯ ಕೇವಲ 5 ವರ್ಷ ಮಗು ಆಗಿದ್ದಾಗ್ಲೇ ಅವಳ ತಾತ ಅವಳನ್ನ ಕಾಡಿನ ಮಧ್ಯ ಇರೋ ಈ ಮನೇಲಿ ಬಂಧಿಸಿಟ್ಟಿದ್ದ. ತಪಸ್ಯ ದೊಡ್ಡೋಳಾದ್ರೂ ಅವಳಿಗೆ ಹೊರಗಡೆ ಜಗತ್ತಿನ ಸಂಪರ್ಕನೇ ಇರ್ಲಿಲ್ಲ. ಅವನಿಗೆ ನನ್ ಮೊಮ್ಮಗಳು ತಪಸ್ಯಾಗೆ ಹುಟ್ದಾಗಿಂದನೂ ವಿಶೇಷ ಶಕ್ತಿ ಇದೆ ಅಂತ ಗೊತ್ತಿತ್ತೋ ಏನೋ. ಒಂದಿನ ಕೈಗೆ ಯಾವ್ದೋ ಕ್ರೀಮ್ ಹಚ್ಚಿ ಅವಳ ಕೈ ಸುಟ್ಟೋಗೋ ತರ ಆಗಿ ಇಡೀ ದಿನ ತಪಸ್ಯ ಉರಿ ತಾಳಕ್ಕೋಗ್ದೆ ಒದ್ದಾಡ್ತಿದ್ಲು. ಮತ್ತೊಂದಿನ ಯಾವ್ದೋ ಇಂಜೆಕ್ಷನ್ ಕೊಟ್ಟು ಅವಳಿಗೆ ಮೈಯೆಲ್ಲ ನವೆ ಆಗೋಗಿತ್ತು. ಹಿಂಗೆ ದಿನ ವಿಚಿತ್ರವಾದ ಎಕ್ಸ್ಪೆರಿಮೆಂಟ್ಸ್ ಮಾಡಿ ಅವಳಿಗೆ ಚಿತ್ರ ಹಿಂಸೆ ಮಾಡ್ತಿದ್ದ. ಸ್ವಂತ ಮೊಮ್ಮಗಳು ಅನ್ನೋದ್ನು ಮರ್ತು ಅವಳನ್ನ ಪ್ರಾಣಿ ತರ ಟ್ರೀಟ್ ಮಾಡ್ತಿದ್ದ. ಅಲ್ಲಿ ಅವಳಿಗಿದ್ದಿದ್ ಒಂದೇ ಒಂದ್ ಫ್ರೆಂಡ್ ಅಂದ್ರೆ ಅದು ಒಂದು ಕಪ್ಪು ಬೆಕ್ಕು ಮಾತ್ರ. ಆ ಬೆಕ್ಕಿಗೆ ತಪಸ್ಯ ಪ್ರೀತಿಯಿಂದ ಮಿಂಚು ಅಂತ ಕರಿತಿದ್ಲು. ಮಿಂಚು ಬೇರೆ ಬೆಕ್ಕಳ್ ತರ ಇರ್ಲಿಲ್ಲ. ಮಿಂಚುಗೆ ಮೊದ್ಲಿಂದಾನೂ ಒಂದ್ ಅಮೋಘವಾದ ಶಕ್ತಿ ಇತ್ತು. ಅದಕ್ಕೆ ತಪಸ್ಯ ಮಾತಾಡ್ತಾ ಇದ್ದಿದ್ದೆಲ್ಲ ಪೂರ್ತಿಯಾಗಿ ಅರ್ಥ ಆಗ್ತಾ ಇತ್ತು. ಅದಕ್ಕೂ ದೊಡ್ಡ ಶಕ್ತಿ ತಪಸ್ಯಾಗಿತ್ತು. ಅದೇನಂದ್ರೆ ಮಿಂಚು ಮಾತು ಅವಳಿಗೆ ಅರ್ಥ ಆಗ್ತಿತ್ತು. ಹಾಗೆ ಮಿಂಚು ತಪಸ್ಯ ಜೊತೆ ಮಾತ್ರ ಮಾತಾಡ್ತಿತ್ತು. ಮಿಂಚು ಮತ್ತೆ ತಪಸ್ಯ ಎರಡ್ ದೇಹ ಒಂದ್ ಆತ್ಮ ಅನ್ನೋ ತರ ಇದ್ರು. ಮಿಂಚು ಕಳೆದ 10 ವರ್ಷದಿಂದನೂ ತಪಸ್ಯ ಜೊತೆಗಿತ್ತು. ತಪಸ್ಯ ಅಲ್ಲಿ ಬಂದಿಯಾಗಿದ್ರು ಹೊರಗಿನ ಪ್ರಪಂಚ ಅಂದ್ರೆ ಅವಳಿಗೆ ತುಂಬಾನೇ ಕುತೂಹಲ. ತಾ ನೋಡ್ದೇ ಇರೋ ಜಗತ್ತೊಂದು ಹೇಗಿರುತ್ತೆ ಅನ್ನೋದನ್ನ ಅವಳು ತಲೆಲಿ ಕಲ್ಪಿಸ್ಕೊತಾ ಇದ್ಲು. ಆಗಾಗ ಮಿಂಚು ಹೊರಗಿನ ಪ್ರಪಂಚ ನೋಡ್ಕೊಂಬಂದು ಅಲ್ಲಿ ಏನಾಗ್ತಿದೆ ಅನ್ನೋ ಕತೆನೆಲ್ಲ ತಪಸ್ಯಂಗೆ ಹೇಳ್ತಿತ್ತು. ಹಾಗಾಗಿ ತಪಸ್ಯ ಹೊರಗಡೆ ಜಗತ್ತಿನ ಬಗ್ಗೆ ಮಿಂಚು ಹೇಳೋದ್ನ ಕೇಳಿ ತಿಳ್ಕೊತಿದ್ಲು. ಜೊತೆಗೆ ಅವಳ ತಾತ ಮನೇಲಿ ಲೈಬ್ರರಿ ಒಂದನ್ನೇ ಇಟ್ಕೊಂಡಿದ್ದ. ತಪಸ್ಯ ಅಲ್ಲಿದ್ದ ಬುಕ್ಸ್ನ ಓದಿ ಹೊರಗಿನ ಪ್ರಪಂಚದ ಬಗ್ಗೆ ತಿಳ್ಕೊತಾ ಇದ್ಲು. ಕಲಿಯೋದ್ರಲ್ಲಿ ತಪಸ್ಯ ತುಂಬಾ ಜಾಣೆಯಾಗಿದ್ರಿಂದ ಓದಿನೇ ಮೆಡಿಕಲ್ ನಾಲೆಜ್ ಕೂಡ ಬೆಳೆಸ್ಕೊಂಡಿದ್ಲು. ಮಿಂಚು ಮಾತುಗಳನ್ನ ಕೇಳಿ ತಪಸ್ಯಾಗೆ ತಾನೂ ಆಚೆ ಹೋಗ್ಬೇಕು, ತುಂಬಾ ಜನನ ಫ್ರೆಂಡ್ಸ್ ಮಾಡ್ಕೋಬೇಕು.